ಪಟ್ಟಣದ ಗ್ರಾಮ ದೇವತೆ ಶ್ರೀ ದೊಡ್ಡಮ್ಮತಾಯಿ ಚಿಕ್ಕಮ್ಮತಾಯಿ ಹಬ್ಬ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಟಿ ನರಸೀಪುರ ಪಟ್ಟಣದ ಹಳೆ ಸಂತೆಮಾಳ ಸರ್ಕಾರಿ ಪದವಿ ಕಾಲೇಜು ಸಮೀಪ ಶಾಮಿಯಾನ ಮತ್ತು ಸಣ್ಣ ಸಣ್ಣ ತಾತ್ಕಾಲಿಕ ಜೋಪಡಿ ನಿರ್ಮಿಸಿ ಮೂರು ವರ್ಷಕ್ಕೊಮ್ಮೆ ಆಚರಿಸುವ ಶ್ರೀ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಹಬ್ಬವನ್ನು ಭಕ್ತಾದಿಗಳು ಸಂಭ್ರಮದಿಂದ ಆಚರಿಸಿ ಭಕ್ತಿಭಾವ ಮೆರೆದರು. ಪಟ್ಟಣದ ಗೋಪಾಲಪುರ, ಶ್ರೀರಾಂಪುರ, ಟಿ ನರಸೀಪುರ ಪಟ್ಟಣದ ಹಳೆ ಟೌನ್ ಎಲ್ಲಾ ಸಮುದಾಯದವರು ಕುಟುಂಬದ ಸಮೇತ ಮನೆಯಲ್ಲಿ ಯಾರೂ ಇಲ್ಲದೆ ಎಲ್ಲರೂ ಊರನ್ನು ತೊರೆದು ಊರಿಂದ ಆಚೆ ಹಳೆ ಸಂತೆಮಾಳ ಸಮೀಪ ಎಲ್ಲ ಸಮುದಾಯದವರು ಸೇರಿ ಸಸ್ಯಾಹಾರಿಗಳು ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳು ಮಾಂಸಾಹಾರವನ್ನು ತಯಾರಿಸಿ ದೇವರಿಗೆ ನೈವೇದ್ಯ ಅರ್ಪಿಸಿ ನಂತರ ಊಟ ಮಾಡಿ ಸಂಜೆ ಹೊತ್ತಿಗೆ ತಮ್ಮ ತಮ್ಮ ಮನೆಗಳಿಗೆ ತೆರಳುವುದು ಪ್ರತೀತಿ.
ಪ್ರತಿ ವರ್ಷನೂ ಕೂಡ ಊರಿನ ಹೊರಗಡೆ ಬಂದು ಪ್ರತಿ ಜನ ಪ್ರತಿ ಜನಾಂಗ ಕೂಡ ಬಂದು ಇಲ್ಲಿ ಎಲ್ಲ ಹಬ್ಬಗಳನ್ನ ವೆಜ್ ಆಗ್ಬೋದು, ನಾನ್ ವೆಜ್ ಆಗ್ಬೋದು, ಸಿಹಿ ಆಗ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ನೈವೇದ್ಯನ ದೇವಸ್ಥಾನ ಮುಂಭಾಗದಲ್ಲಿ ಕೊಟ್ಟು ಎಲ್ಲ ನೈವೇದ್ಯಗಳನ್ನ ಇಲ್ಲೇ ಮತ್ತೆ ಊಟಕ್ಕೆ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀವಿ. ಮೂರು ಗಂಟೆಗೆ ಮತ್ತೆ ಊಟ ಪ್ರಸಾದ ವಿನಿಯೋಗ ಮಾಡ್ತೀವಿ ಇಲ್ಲಿ ಮತ್ತೆ ಇಲ್ಲೇ. ಹಾಗೆ ಎಲ್ಲ ನಮ್ಮ ಶರೀಫ್ ಅವರು ಕೂಡ ನೀರನ್ನ ನೀರುಗಳನ್ನ ಐವತ್ತು ಸಾವಿರ ಲೀಟರ್ನ ಕೊಡ್ತಾ ಇದ್ದಾರೆ. ಅವರೇ ದೇವಸ್ಥಾನಕ್ಕೆಲ್ಲ ಮಾಡಿದ್ದಾರೆ. ಹಿಂಗೆ ದಿಪ್ಪಿ ಅಣ್ಣ ಅವರು ಕೂಡ ಇಲ್ಲೇ ಎಲ್ಲ ಸಂಸ್ಥೆಯವರು ಇಲ್ಲಿ ಅಧ್ಯಕ್ಷರು ಸದಾಧ್ಯಕ್ಷರು ಎಲ್ಲ ಬಂದು ಎಲ್ಲ ಥರದಲ್ಲೂ ನಿಂತು ಹೋರಾಡಿ ಎಲ್ಲ ಕೆಲಸ ಕಾರ್ಯಕ್ರಮಗಳು ನಮ್ದು ಅಂತ ಮಾಡ್ಕೊಂಡು ಅವ್ರು ಹೆಚ್ಚೆಚ್ಚು ರೀತಿಯಿಂದ ಅಭಿನಂದನೆ ಗಳಿಸಿ ಈ ಈ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಹಬ್ಬನ ಪ್ರತಿ ಮೂರು ವರ್ಷಕ್ಕೆ ಇನ್ನೂ ಹೆಚ್ಚಿನ ರೀತಿಲಿ ಬರಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಕಾರ್ಲ ಕಾರ್ಲ ಬರ್ತಿತ್ತು ಹಿಂದೆ, ಬರ್ತಿದಾಗ ಈ ತಾಯಿ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿನ ಬಂದು ನಾವು ಇಲ್ಲಿ ಕೇಳಿದಾಗ ಇಲ್ಲಿ ಕಾಲ್ರಗಳು ಬರ್ತಾ ಇದೆ ಅಂತ ದೇವ್ರು ನಾವು ಕರ್ಸಿ ಕೇಳಿದಾಗ ಹಿಂಗೆಲ್ಲ ನೀವು ಊರ್ ಜನ ಎಲ್ಲ ಹೊರಗಡೆ ಬಂದು ನೀವು ಹಬ್ಬ ಮಾಡಿ ಇಲ್ಲಿ ನಿಲ್ಸೋಗೆ ಹತ್ರ ಒಂದು ಇದಿದೆ, ಅಲ್ಲಿಗೆ ನೈವೇದ್ಯ ಇಡಬೇಕು ಅಂತ ಹೇಳಿದಾಗ ಪ್ರತಿ ಎರಡು ವರ್ಷ ಪ್ರತಿ ಮೂರು ವರ್ಷದಲ್ಲಿ ಹಿಂದೆ ಎರಡು ವರ್ಷ ಹಿಂದೆ ಹೇಳಿದವರು ಅಲ್ಲೆಲ್ಲ ನೀವು ಹಾಕ್ಬೇಡಿ, ಪ್ರಸಾದನ ಜನಕ್ಕೆ ಕೊಡಿ, ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ರು. ಇವತ್ತು ಕೂಡ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ಎಲ್ಲ ಆಶೀರ್ವಾದದಿಂದ ಎಲ್ಲ ತುಂಬಾ ಚೆನ್ನಾಗಿದೆ.
ಪ್ರತಿ ಎಷ್ಟು ವರ್ಷಕ್ಕೊಂದ್ಸಲ ನಡೀತದೆ?
ಪೀಡೆ ಮರಿ ಸಂಜೆ ಐದೂವರೆಗೆ ಪೀಡೆ ಮರಿನ ಊರ್ ಸುತ್ತ ಎಳ್ಕೊಂಡ್ ಬರ್ತಾರೆ. ಜನಾಂಗ ಎಲ್ಲಾ ಜನಾಂಗನೂ ಮಾಡ್ತಾರೆ. ಲಿಂಗಾಯತರ
ಎಲ್ಲ
ಇದಕ್ಕೆ ದೇವರು ಬೆಂಬಲ ಯಾರಿಗೆ ಹೆಚ್ಚು ರೀತಿ ಕೊಡ್ತೋ ಅವರೆಲ್ಲ ಬಂದ್ ಮಾಡ್ಬೋದು.
ಇವತ್ತಿನ ದಿನ ಊರಿನ ಹೊರಗೆ ಎಲ್ಲ ಊಟ ಮಾಡ್ತಾರೆ.
ಊರಿನವರೆಗೆ ಊರ್ವರೆಗೆ ಎಲ್ಲ ಮಾಡ್ತಾರೆ.
ಈಗ ಆತಾಡಿ ಇವೆಲ್ಲ ಒಂದು ಇರ್ಲಿಲ್ಲ ಸ್ವಾಮಿ ನಮ್ ಮಾಡಾಗ. ಈಗ ಎಲ್ಲ ಗೌರ್ಮೆಂಟ್ ಇಂದ ಇದಾಗ್ಬಿಟ್ಟಿದೆ. ಗೌರ್ಮೆಂಟ್ ಇಂದ ಆಗ್ಬಿಟ್ಟು ಈಗ ಏನ್ ಮಾಡ್ತಾರೆ, ಕಾಡಲ್ಲೇ ಊರುಗಳು ಹೋಯ್ತು, ಕಾಡಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ಕಾಡಿಂದ ಮಾಡ್ಕೊಂಡ್ಬಂದು ಎಲ್ಲ ಎಡ ತಂದು ಕೊಡ್ತಾರೆ. ಆ ಎಡನ ನಾವು ತಕೊಂಡೋಗಿ ಆ ತಾಯಿಗೆ ಅರ್ಪಿಸ್ತೀವಿ. ಅರ್ಪಿಸ್ದಾಗ ಬೆಳಿಗ್ಗೆ ನೋಡಿದ್ರೆ ಆ ಎಡ ಇರೋದಿಲ್ಲ. ನಮ್ ತಕೊಂಡೋಗಿ ಹಾಕಿರೋ ಎಡ ಒಂದಕ್ಕೂ ಇರೋದಿಲ್ಲ.
ಸಂಜೆ ಅದು ಒಂಬತ್ತುವರೆ ಹತ್ತು ಗಂಟೆ ಮೇಲೆ ಇಟ್ಕೋತೀವಿ ಅದನ್ನ. ಈ ಎಡೆಯನ್ನ ತೆಗೆದು ಟ್ರಾಕ್ಟರ್ ತಂದು ತುಂಬಿ ಇದು ಎಲ್ಲ ನೈವೇದ್ಯ ಉಳ್ಕೊಂಡ ತಗೊಂಡೋಗಿ ನಾವು ಅಲ್ಲಿ.
ಶ್ರೀ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ದೇವಿಯ ಉತ್ಸವ ಮೂರ್ತಿಯನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಶ್ರೀ ದೊಡ್ಡಮ್ಮ ತಾಯಿ ಚಿಕ್ಕಮ್ಮ ತಾಯಿ ದೇವಿಗೆ ಉರಿ ಬಿಸಿಲನ್ನು ಲೆಕ್ಕಿಸದೆ ಪೂಜೆ ಸಲ್ಲಿಸಿ ಪಟ್ಟಣದ ಜನರು ಭಕ್ತಿಭಾವ ಮೆರೆದರು.